ಸಿದ್ದರಾಮಣ್ಣ ಅವರೇ ನಮಸ್ಕಾರ. ನನ್ನ ಹೆಸರು ರಾಮಕೃಷ್ಣ ಅಂತ, ಚಿಂತಾಮಣಿಯಿಂದ ಬಂದಿದ್ದೀನಿ. ಉಸಿರಾಟದ ತೊಂದರೆ, ಜಯದೇವ ಆಸ್ಪತ್ರೆಗೆ ಹೋದರೆ ಮೂರುವರೆ ಸಾವಿರ ಕಟ್ಟಿ ನೋಡ್ತೀವಿ ಅಂತಾರೆ. ನಾನು ತಿನ್ನೋಕೆ ವಾಪಸ್ ಊಟಕ್ಕೂ ಗತಿ ಇಲ್ಲ. ನೀವು ಹೋದ ಸಲ ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಕಾಂಟ್ರಾಕ್ಟ್ ಬೇಸಿಗೆ ಕೆಲಸ ಕೊಟ್ಟಿದ್ರಿ. ಬಿ ಜೆ ಪಿ ಅವ್ರು ಬಂದ ಮೇಲೆ ಅವ್ರ ಕಡೆ ಅವ್ರು ತಗೊಂಬಿಟ್ರು ಸ್ವಾಮಿ. ನಿಮ್ಮನ್ನು ನೋಡೋಕೆ ಬಂದೆ, ಇಲ್ಲಿ ಆ ಕಡೆ ಈ ಕಡೆ ಹೋಗಿ ಅಂತಾರೆ. ಉಸಿರಾಟದ ತೊಂದರೆ. ನನಗೆ ಯಾವುದಾದ್ರೂ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಒಂದು ಕೆಲಸ ಕೊಡಿ ಸ್ವಾಮಿ. ನಾನು ಸಾಯೋ ಗಂಟ ನಿಮ್ಮನ್ನು ನೆನ್ಸ್ಕೊತೀನಿ ಸ್ವಾಮಿ.
ಸಮಾಧಾನ ಚಿತ್ತದಿಂದ ನೀವು ನಿಮ್ಮ ಅಹವಾಲುಗಳನ್ನ ಸಲ್ಲಿಸಬಹುದಾಗಿದೆ. ಅಹವಾಲುಗಳನ್ನ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಆಗಮಿಸಿದ್ದಾರೆ. ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲರತ್ತ ಕೈಬೀಸಿ ನಾನಿದ್ದೇನೆ ನಿಮ್ಮೊಂದಿಗೆ, ನಿಮ್ಮ ಕಷ್ಟ ಬಡವರ, ನೊಂದವರ, ಶೋಷಿತರ, ಅವಕಾಶ ವಂಚಿತರ ಆಶಾದೀಪವಾಗಿ ಸರ್ಕಾರವನ್ನ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ
ನಾನು ಅನೇಕ ಸಾರಿ ನೋಡಿದ್ದೇನೆ. ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ, ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಜನರು ಸಣ್ಣ ಪುಟ್ಟ ಸಮಸ್ಯೆಗಳನ್ನೆಲ್ಲ ಬೆಂಗಳೂರಿಗೆ ಒತ್ಕೊಂಡು ಬರ್ತಕ್ಕಂಥ ಪರಿಸ್ಥಿತಿ ಇರಬಾರದು. ಯಾಕಂತಂದ್ರೆ ಸ್ಥಳೀಯ ಮಟ್ಟದಲ್ಲೇ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಒಂದು ವೇಳೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಮಸ್ಯೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕದೆ ಹೋದರೆ, ಅದು ರಾಜ್ಯ ಮಟ್ಟಕ್ಕೆ ಬಂದ್ರೆ ನಾನು ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಆದರೆ ನಿಮ್ಮ ಸಮಸ್ಯೆಗಳು ಕಾನೂನುಬದ್ಧವಾಗಿದ್ರೆ, ನಿಮ್ಮ ಸಮಸ್ಯೆಗಳು ಪರಿಹಾರ ಮಾಡ್ತಕ್ಕಂಥ ರೀತಿನಲ್ಲಿ ಇದ್ರೆ ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ನೂಕು ನುಗ್ಗಲು ಮಾಡಿಕೊಳ್ಬೇಡಿ, ದಯಮಾಡಿ ಸಹಕರಿಸಿದ್ದಾರೋ ಅಲ್ಲಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಹನ್ನೆರಡು ಹತ್ತು ನಿಮಿಷದ ನಂತರ ಪ್ರಾರಂಭ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಶ್ರೀ ನವೀನ್ ರವರು ಈ ವ್ಯವಸ್ಥೆಯನ್ನ ನೋಡ್ಕೊಳ್ಬೇಕಾಗಿ ಮನವಿ.
ಸರ್, ನಮ್ಮ ಸಂಸ್ಥೆ ವಿಕಲಚೇತರಾಗಿ ಇಷ್ಟು ವರ್ಷದಿಂದ ಅರ್ಜಿ ಹಾಕ್ತೈತೆ, ಮನೆಗೆ ಅಪ್ಲಿಕೇಶನ್ ಹಾಕಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇವತ್ತರೆಗೂ ಒಂದು ಲಕ್ಷ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ. ನಮ್ಮ ಹತ್ರ ಹಣ ಇಲ್ಲ, ನಾವು ತುಂಬ ಬಡವರಾಗಿದ್ದೀವಿ ವಿಕಲಚೇತರವರು. ಅವ್ರಿಗೆ ಎಲ್ಲೇ ಬೆಂಗಳೂರಲ್ಲಿ ಮನೆ ಕೊಟ್ಟರು ಫ್ರೀಯಾಗಿ ಕೊಡಬೇಕು ವಿಕಲಚೇತರವರಿಗೆ. ಈಗ ಒಂದು ಲಕ್ಷಕ್ಕೆ ಬಂದು ಈಗ ನಾಲ್ಕು ಲಕ್ಷಕ್ಕೆ ಬಂದಿದೆ. ಸುಮಾರು ಅರ್ಜಿ ಹಾಕಿ ಆಯಿತು, ಎಲ್ಲ ವಿಜಯನಗರ ಕೃಷ್ಣಪುರ ಮನೆಗೆ ಹೋಗಾಯ್ತು, ಎಲ್ಲ ಕಡೆ ಕೌನ್ಸಿಲರ್ ಮನೆಗೆ ಹೋಗಾಯ್ತು, ಲೆಟ್ರ್ ಕೊಟ್ಟಾಯ್ತು. ಇನ್ನೂವರೆಗೂ ವಿಕಲಚೇತರವರಿಗೆ ಮನೆಯನ್ನು ಕೊಡ್ತಾ ಇಲ್ಲ. ವಿಕಲಚೇತರವರು ಯಾವ ಬಡವರು ತುಂಬ ಇದ್ದಾರೋ ಅಂಥವ್ರಿಗೆ ಫ್ರೀಯಾಗಿ ಮನೆ ಕೊಡಬೇಕಂತ ನನ್ನ ಪ್ರಯ ಹೇಳಕ್ಕೆ ಇಷ್ಟಪಡ್ತೀನಿ. ಗಿರೀಶ್.
ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ನಿವೃತ್ತ ಸೈನಿಕನಾಗಿದ್ದು ಇಪ್ಪತ್ತೆರಡು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತ ದೇಶದ ಸೇನಾಪಡೆಯಲ್ಲಿ ಸೇವೆ ಸಲ್ಲಿಸಿ, ಈ ಭೂತಾಯಿಯ ಸೇವೆ ಸಲ್ಲಿಸಿ ಬಂದು ನಾನು ದುಡಿದ ನನ್ನ ದುಡಿಮೆಯ ಹಣದಲ್ಲಿ ಟೂ ಒನ್ ಹುಣಸಗಿ ಪಟ್ಟಣದ ಟೂ ಒನ್ ಸಿಕ್ಸ್ ಸರ್ವೆ ನಂಬರಲ್ಲಿ ಎನ್ ಎ ಲೇಔಟಲ್ಲಿ ಒಂದು ಪ್ಲಾಟನ್ನು ಖರೀದಿಸಿದಾಗ ಎರಡು ಸಾವಿರ ಹದಿನೇಳರಲ್ಲಿ ಖರೀದಿ ಮಾಡಿದ್ದು, ಎರಡು ಸಾವಿರ ಹದಿನ ಹತ್ತೊಂಬತ್ತರಲ್ಲಿ ಮಾಲೀಕರು ಮತ್ತು ಟೌನ್ ಪ್ಲಾನ್ ಅಧಿಕಾರಿಗಳು ಸೇರಿಕೊಂಡು ರಸ್ತೆಗೆ ಅದನ್ನು ಪರಿವರ್ತನೆ ಮಾಡಿ ರಸ್ತೆ ಜಾಗವನ್ನು ಅಕ್ರಮ ಮಾಡಿಕೊಂಡು ಮಾಡಿಕೊಂಡಿರ್ತಾರೆ. ಅದರ ಬಗ್ಗೆ ಸುಮಾರು ಪಟ್ಟಣ ಪಂಚಾಯಿತಿಯಿಂದ ಹಿಡಿದು ಇಲ್ಲಿವರೆಗೆ ರಾಜ್ಯಪಾಲರವರೆಗೂ ಟೌನ್ ಪ್ಲಾನ್ಗೆ ಸಂಬಂಧಪಟ್ಟಂಥ ಸರ್ಕಾರದ ಎಲ್ಲ ಕಚೇರಿಗಳಿಗೂ ಸಹ ಪ್ರತಿಯೊಂದು ದಾಖಲಾತಿಗಳೊಂದಿಗೆ ಅವರಿಗೆ ಮನವಿ ಸಲ್ಲಿಸಿದರು. ಒಂದೊಂದು ಕಚೇರಿಗೆ ಸುಮಾರು ಎರಡು ಸ ಎರಡರಿಂದ ನಾಲ್ಕು ಸಾರಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸುಮಾರು ಎಂಟು ಸಾರಿ ತಲುಪಿಸಿದ್ದೇನೆ. ಪಟ್ಟಣ ಪಂಚಾಯಿತಿ ಮತ್ತು ಟೌನ್ ಪ್ಲಾನ್ ಅಧಿಕಾರಿಗಳು, ಧಾರವಾಡ ನಿರ್ದೇಶಕರು, ಬೆಂಗಳೂರು ಪ ಟೌನ್ ಪ್ಲಾನ್ ನಿರ್ದೇಶಕರು ಮತ್ತು ನಗರಾಭಿವೃದ್ಧಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿಯ ಪ್ರಧಾನ ಕಾರ್ಯದರ್ಶಿಗಳು, ಇವರೆಲ್ಲರಿಗೂ ಸಹ ಮನವಿ ಸಲ್ಲಿಸಿದರೂ ಸಹ ಅಧಿಕಾರಿಗಳು ಬರೀ ತಮ್ಮ ಪತ್ರ ವ್ಯವಹಾರದ ಮುಖಾಂತರ ಸಮಯ ಕಳೆಯುತ್ತಾರೆ ಹೊರತು ಮೂರು ವರ್ಷದಲ್ಲಿ ಇನ್ನುವರೆಗೂ ಯಾವುದೇ ಸರಿಯಾದ ಒಂದು ಸುಜಾವು ಕೊಟ್ಟಿರೋದಿಲ್ಲ.
ಎಲ್ಲಾ ಸತಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎಲ್ಲ ಎಂ ಪಿಗಳಿಗೆ, ಆಮೇಲೆ ಇದು ಸುರೇಶ್ ಸರ್ಗೆ, DK Shivakumar ಸರ್ಗೆ ಇಬ್ಬರಿಗೂ ಸಹ ಮನವಿ ಪತ್ರಗಳು ಕೊಟ್ಟಿದ್ದೀವಿ. ಇವತ್ತು ಸಹ ಬಂದ್ಬಿಟ್ಟು ಮುಖ್ಯಮಂತ್ರಿಗಳಿಗೂ ಮನವಿ ಪತ್ರ ಕೊಡ್ತಿದ್ದೀವಿ. ದಯವಿಟ್ಟು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಪರಿಹಾರ ಕೊಡ್ಬೇಕಂತ ಕಡೆ ಕಡೆಯಿಂದ ಕೇಳ್ಕೊತಿದ್ದೀನಿ. ಇದೊಂದು ಪತ್ರ ನೋಡಿ ಅರ್ಥ ಮಾಡ್ಕೊಳ್ಳಿ. ಈ ಪತ್ರದಲ್ಲಿ ಎಲ್ಲಾ ಡೀಟೇಲ್ ಇದೆ. ಐದು ಲಕ್ಷ ಇದ್ದಿದ್ ಮನೆ ರೇಟ್ನ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡ್ಬಿಟ್ಟವ್ರೆ. ಒಬ್ಬ ಬಡವ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲಿಂದ ತಂದ್ಕೊಡ್ತಾನಂತ ಸ್ವಲ್ಪ ವಸತಿ ಸಚಿವರು ಗಮನ ಕೊಡ್ಬೇಕು. ಬಡವನ್ ಕೈಲಿ ಆಗಲ್ಲ. ಆರನೇ ಗ್ಯಾರಂಟಿ ಸರ್ವರಿಗೂ ಸೂರು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಾವು ಬಿ ಪಿ ಎಲ್ ಹೋಲ್ಡರ್, ನಮಗೂ ಸರ್ವರಿಗೂ ಸೂರು ನಿಯಮದಲ್ಲಿ ನಮಗೂ ಕೊಡ್ಬೇಕಲ್ವಾ? ಯಾವುದೇ ತರ ಗೌರ್ಮೆಂಟ್ ನಮ್ಗೆ ಸಹಾಯ ಮಾಡ್ತಿಲ್ಲ. ಎಷ್ಟು ಹೋರಾಟ ಮಾಡ್ತಿದ್ರು ಯಾವುದೇ ತರ ಸ್ಪಂದನೆ ಸಿಗ್ತಿಲ್ಲ ನಮ್ಗೆ. ಇದರಿಂದ ತುಂಬಾ ನಮ್ಗೆ ಮೋಸ ಆಗಿದೆ ಇದ್ರಲ್ಲಿ.
ಒಂದು ಡಿಗ್ರಿ ಪಡೆದ್ರೆ ಕೆ ಎಸ್ ಐ ಎಸ್ ಮಾಡಿ ಅಧಿಕಾರಿಗಳಾಗ್ಬೋದು. ನಾವು ಮೂರು ಡಿಗ್ರಿಗಳನ್ನು ಪಡೆದಿದ್ದೀವಿ. ನಮಗೆ ಒಂದು ಡಿಗ್ರಿಯನ್ನು ಪಡೋದಕ್ಕೆ ಪಡ್ತಕ್ಕಂಥ ಕಷ್ಟ ಏನು, ಅದರ ಅನುಕೂಲ ಏನು ಅಂತಕ್ಕಂಥದ್ದನ್ನ ಮಾನ್ಯ I A S I P S ಅಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಇವರು ಕೂಡ ಈ ರೀತಿಯಲ್ಲಿ ಗಮ ಚರ್ಚೆ ಮಾಡಬೇಕು.
ಅವಲೋಕನೆ ಮಾಡಬೇಕು. ಅದರಲ್ಲೂ ದಲಿತ ಕುಟುಂಬದಲ್ಲಿ ಹುಟ್ಟಿ ನಾವು ಒಂದು ಹಳ್ಳಿಗಾಡಿನಲ್ಲಿ ಒಂದು ಹೊತ್ತು ಊಟ ಇಲ್ದಲೆ ನಮ್ಮ ತಂದೆ ತಾಯಿಗಳು ಜೀತದಾಳುಗಳಾಗಿದ್ದಂಥವ್ರು, ಅಂಥವ್ರ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ನಾವು ಡಾಕ್ಟರೇಟ್ ಪದವಿಗಳನ್ನು ಪಟ್ಟು ಮುಖ್ಯವಾಹಿನಿಯಲ್ಲಿ ಬಂದು ಒಂದು ಉದ್ಯೋಗವನ್ನು ಪಡಿಬೇಕಾದ್ರೆ ಬಹಳ ಕಷ್ಟ ಇದೆ. ಕೆ ಪಿ ಎಸ್ ಸಿ ಅಂತಕ್ಕಂಥ ಒಂದು ದೊಡ್ಡ ಸಮುದ್ರದೊಳಗಡೆ ನಾವು ಒಂದು ಮೀನನ್ನು ಎಳ್ಕೊಂಡು ತಿನ್ನೋದಕ್ಕೆ ತುಂಬಾ ಕಷ್ಟ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಈವರೆಗೂ ಅನೇಕ ಅರ್ಜಿಗಳನ್ನು ಸಲ್ಲಿಸಿದ್ರು ಕೂಡ ಸರ್ಕಾರದಿಂದ ಯಾವುದೇ ಕೆಲಸ ಕಾರ್ಯಗಳು ಸಿಕ್ಕಿಲ್ಲ. ಅದು ಸರ್ಕಾರಕ್ಕೂ ಗೊತ್ತಿದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮಂತ ದಲಿತ ಕುಟುಂಬಗಳಿಗೆ ಡಾ ಅದರಲ್ಲೂ ಡಾಕ್ಟರೇಟ್ ಪದವೀಧರ, ಉನ್ನತ ಪದವೀಧರರಿಗೆ ಒಂದು ಮಾನ್ಯತೆಯನ್ನು ಕೊಡಬೇಕು.